ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮದ ಶಕ್ತಿ ಏನು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು. ಯಾಕಂದ್ರೆ ಕರ್ನಾಟಕದ ಪಾಲಿಗೆ ಬಿಗ್ ಬಾಸ್ನಂತ ಅತಿ ದೊಡ್ಡ ಶೋ ಮತ್ತೊಂದಿಲ್ಲ. ಹೀಗಾಗಿಯೇ ಸೀಸನ್ನಿಂದ ಸೀಸನ್ಗೆ ಬಿಗ್ ಬಾಸ್ ವೀಕ್ಷಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬಿಗ್ ಬಾಸ್ಗೆ ಬಂದ್ರೆ ಬರೀ ನೇಮು ಫೇಮು ಮಾತ್ರ ಅಲ್ಲ, ಕೈ ತುಂಬ ಕಾಸು ಕೂಡ ಸಿಗುತ್ತೆ. ಅಷ್ಟೇ ಯಾಕೆ, ಮೂರ್ನಾಲ್ಕು ಸಿನಿಮಾ ಮಾಡಿದ್ರೂ ಸಿಗದಂತ ಪಾಪ್ಯುಲಾರಿಟಿ ಬಿಗ್ ಬಾಸ್ ಮನೆಯಲ್ಲಿ 100 ದಿನ ಇದ್ದೋದ್ರೆ ಸಾಕು, ಸಿಕ್ಬಿಡುತ್ತೆ. ಹೀಗಾಗಿ ಬರೀ ಜನಸಾಮಾನ್ಯರಷ್ಟೇ ಅಲ್ಲ, ಸೆಲೆಬ್ರಿಟಿಗಳು ಕೂಡ ಬಿಗ್ ಬಾಸ್ಗೆ ಹೋಗ್ತೀವಿ ಅಂತ ಹಾತೊರೆಯೋದು. ಆದ್ರೆ ಇತ್ತೀಚೆಗೆ ಬಿಗ್ ಬಾಸ್ ಅನ್ನೋದು ಬರೀ ಕಾಂಟ್ರವರ್ಸಿ ಆಗ್ತಾ ಇದೆಯಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಬರೀ ಬೇಡದ ವಿಷಯಗಳಿಗೆ ಚರ್ಚೆ ಆಗ್ತಾ ಇದೆ. ಬಿಗ್ ಬಾಸ್ನಲ್ಲಿ ಏನೇ ಮಾತನಾಡಿದ್ರೂ ಕೇಸ್ ಹಾಕ್ತಿದ್ದಾರೆ. ಎಂಟರ್ಟೈನ್ಮೆಂಟ್ ಶೋ ಅನ್ನೋದನ್ನು ಮರೆತು ಕೋರ್ಟ್ ಕಚೇರಿಗೆ ಅಂತ ಹೋಗ್ತಿದ್ದಾರೆ. ಬಹುಶಃ ಇದು 10ನೇ ಸೀಸನ್ ಇಂದ ಶುರುವಾಗಿದ್ದು ಅನ್ಸುತ್ತೆ. ಅಲ್ಲಿವರೆಗೂ ಈ ರೀತಿ ಕೇಸ್ಗಳೆಲ್ಲ ಇರಲೇ ಇಲ್ಲ. ಬರೀ ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮವಾಗಿ ಎಲ್ಲರೂ ನೋಡ್ತಾ ಇದ್ರು. ಈಗೀಗ ಏನ್ ತಪ್ಪು ಮಾಡ್ತಾ ಇದ್ದಾರೆ ಅಂತ ಹುಡುಕೋರು ಸಹ ಇದ್ದಾರೆ. ಅದರಲ್ಲೂ ಬಿಗ್ ಬಾಸ್ ಮನೆಗೆ ಹೋಗೋ ಸ್ಪರ್ಧಿಗಳು ನಮ್ಮ ನೇಮು ಫೇಮು ಇನ್ನಷ್ಟು ಜಾಸ್ತಿ ಆಗಲಿ ಅಂತ ಹೋಗಿರ್ತಾರೆ. ಆದ್ರೆ ಈಗೀಗ ಬಿಗ್ ಬಾಸ್ ಹೇಗಾಗಿದೆ ಅಂದ್ರೆ ನೇಮು ಫೇಮು ಜಾಸ್ತಿ ಆಗೋದಿರ್ಲಿ, ಇರೋ ಹೆಸರು ಹಾಳಾಗೋ ಹಾಗೆ ಕಾಣ್ತಾ ಇದೆ. ಬಿಗ್ ಬಾಸ್ನಲ್ಲಿ ನಡೆಯೋ ಸನ್ನಿವೇಶಗಳನ್ನ ಇದೊಂದು ಕಾರ್ಯಕ್ರಮ ಅಂತ ಜನ ನೋಡ್ತಾ ಇಲ್ಲ. ಅದರಲ್ಲೂ ಕೆಲವೊಂದಿಷ್ಟು ಟ್ರೋಲ್ಸ್ಗಳಿಂದಾಗಿ ವೈಯಕ್ತಿಕ ವ್ಯಕ್ತಿತ್ವ ಹಗರಣ ಆಗೋ ಕೆಲಸ ಆಗ್ತಾ ಇದೆ. ಫ್ಯಾನ್ ಪೇಜ್ ಅಂತ ಮಾಡ್ಕೊಳ್ಳೋರು ತಮ್ಮ ಎದುರಾಳಿಗಳನ್ನ ತುಳಿಯೋ ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ ಸೀಸನ್ 10ರಲ್ಲಿ ಕಾಸು ಕೊಟ್ಟು ಪೇಯ್ಡ್ ಪೇಜಸ್ಗಳನ್ನ ಮಾಡಿಸಿದ್ದಾರೆ ಅನ್ನೋ ಮಾತು ಸಹ ಕೇಳಿ ಬಂದಿತ್ತು. ಈಗೀಗ ಬಿಗ್ ಬಾಸ್ಗೆ ಒಮ್ಮೆ ಹೋದ್ರೆ ಸಾಕು, ನೋಡೋರಿಗೆ ಏನಾದ್ರೂ ಇಷ್ಟ ಆಗ್ತಿಲ್ಲ ಅಂದ್ರೆ, ಇವರು ನಮ್ ಕಂಟೆಸ್ಟೆಂಟ್ನ ಎದುರಾಳಿ ಅನ್ಸಿದ್ರೆ ಸಾಕು, ಇರೋ ಬರೋ ವಿಷಯಗಳನ್ನೆಲ್ಲ ಕೆದುಕೋದಕ್ಕೆ ಶುರು ಮಾಡ್ತಾರೆ. ಅವರ ವೈಯಕ್ತಿಕ ವಿಷಯಗಳನ್ನು ಸೋಷಿಯಲ್ ಮೀಡಿಯಾಗೆ ತಂದು ಹಾಕ್ತಾರೆ. ಹೀಗಾಗಿ ಬಿಗ್ ಬಾಸ್ಗೆ ಹೋಗೋದಿಕ್ಕೂ ಸ್ಪರ್ಧಿಗಳು ಹಿಂದೆ ಮುಂದೆ ನೋಡುವಂತಾಗಿದೆ. ಈ ಮಾತನ್ನ ಈಗ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಬಿಗ್ ಬಾಸ್ ಸ್ಪರ್ಧಿಯಾಗಿರೋ ಕಾವ್ಯ ತಮ್ಮ ಕಾರ್ತಿಕ್ ತುಂಬಾ ಗರಂ ಆಗಿದ್ದಾರೆ. ಸಿಕ್ಕಾಪಟ್ಟೆ ಸಿಟ್ಟಲ್ಲಿ ವಿಡಿಯೋ ಒಂದನ್ನ ಮಾಡಿದ್ದು ಚಾಲೆಂಜ್ ಸಹ ಹಾಕಿದ್ದಾರೆ. ಅದರಲ್ಲಿ ಚಾಲೆಂಜ್ ಹಾಕೋ ಬರದಲ್ಲಿ ಸ್ವಲ್ಪ ಓವರ್ ಆಯಿತು ಅನ್ಸುವಂತೆ ಮಾತನಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.
ಸುದೀಪ್ ಸರ್ ಒಂದ್ ಕೈಯಲ್ಲಿ ಕಾವ್ಯ ಇದ್ದೇ ಇರ್ತಾಳೆ.
ಆತ್ಮೀಯರೇ, ಕಾವ್ಯ ಸಹೋದರ ಕಾರ್ತಿಕ್ ಅವರ ಮಾತುಗಳನ್ನ ಕೇಳಿಸ್ಕೊಂಡ್ರಲ್ವಾ? ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಫುಲ್ ವಿಡಿಯೋದಲ್ಲಿ ಇನ್ನೂ ಬೇರೆ ಬೇರೆ ಇದೆ. ಹೀಗಾಗಿ ಕಾವ್ಯ ತಮ್ಮ ಏನೆಲ್ಲ ಹೇಳಿದ್ದಾರೆ ಅನ್ನೋದನ್ನ ಮೊದಲು ಹೇಳಿಬಿಡ್ತೀವಿ. ಕಾವ್ಯ ವಿಷಯದಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ ಟ್ರೋಲ್ ಮಾಡ್ತಾ ಇದ್ದಾರೆ. ಹೀಗಾಗಿ ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಹಂಚ್ಕೊಂಡಿದ್ದಾರೆ. ಇದರಲ್ಲಿ ಕಾವ್ಯ ತಮ್ಮ ಕಾರ್ತಿಕ್, ನನ್ನಕ್ಕ ಏನೇ ತಪ್ಪು ಮಾಡಿದ್ರೂ ಕ್ಷಮಿಸಿ ಬಿಡಿ, ಗೊತ್ತೋ ಗೊತ್ತಿಲ್ಲದೆಯೂ ನಿಮಗೆ ನೋವಾಗಿದ್ರೆ ಕ್ಷಮಿಸಿ, ಕಾವು ಬಗ್ಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಟ್ರೋಲ್ ಮಾಡ್ತಾ ಇದ್ದೀರಾ, ಹೀಗಾಗಿ ಕಾವ್ಯ ಬದಲಾಗಿ ನಾನು ಕ್ಷಮೆ ಕೇಳ್ತೀನಿ ಅಂದ್ಕೊಂಡಿದ್ದೀರಾ? ಖಂಡಿತ ಕೇಳಲ್ಲ. ಕಾವ್ಯಾಳನ್ನ ತುಳಿದು ಹಾಕಿ ಬಿಡ್ಬೋದು ಅಂದ್ಕೊಂಡಿದ್ರಾ? ಖಂಡಿತ ಆಗಲ್ಲ. ಈಗ ತಾನೇ ಬರೀ 50 ದಿನ ಆಗಿದೆ, ಈಗಲೇ ಕಾವ್ಯ ಆಟಕ್ಕೆ ಎಲ್ಲರೂ ಶಾಕ್ ಆಗ್ಬಿಟ್ರ? ಇನ್ನೂ ಬೇಜಾನಿದೆ. ಒಬ್ಳೇ ಇದ್ದಾಳೆ, ತುಳಿದು ಹಾಕಿ ಬಿಡಬಹುದು ಅಂದ್ಕೊಂಡ್ರ? ಇದು ಯಾವತ್ತೂ ಆಗಲ್ಲ. ನಾನೊಂದು ಮಾತು ಹೇಳ್ತೀನಿ ಕೇಳಿ, ಫೈನಲ್ವರೆಗೂ ಕಾವ್ಯ ಇದ್ದೇ ಇರ್ತಾಳೆ. ಕಿಚ್ಚನ ಒಂದು ಕೈಯಲ್ಲಿ ಕಾವ್ಯನೇ ಇರೋದು. ಇದು ಬೇಕಿದ್ರೆ ನನ್ನ ಚಾಲೆಂಜ್ ಅಂದ್ಕೊಳ್ಳಿ ಅಂತ ಸವಾಲ್ ಹಾಕಿದ್ದಾರೆ. ಆತ್ಮೀಯರೇ, ಅಕ್ಕನ ಪರವಾಗಿ ತಮ್ಮ ನಿಂತ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅಕ್ಕ ಅಥವಾ ತಂಗಿ ಬಗ್ಗೆ ನೆಗೆಟಿವ್ ಟ್ರೋಲ್ ಮಾಡ್ತಾ ಇದ್ದಾಗ ಯಾವ ಸಹೋದರನೂ ಸುಮ್ಮನಿರೋದಿಕ್ಕೆ ಆಗಲ್ಲ. ಈಗ ಅದೇ ಕೆಲಸವನ್ನ ಕಾರ್ತಿಕ್ ಮಾಡ್ತಾ ಇದ್ದಾರೆ. ಟ್ರೋಲ್ ಮಾಡೋರಿಗೆ, ಎದುರಾಳಿಗಳಿಗೆ ಕಾರ್ತಿಕ್ ಹೇಳಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ಬಿಲ್ಡಪ್ ಕೊಡೋ ಭರದಲ್ಲಿ ನನ್ನಕ್ಕ ಫಿನಾಲೆಯಲ್ಲಿ ಟಾಪ್ 2 ಕಂಟೆಸ್ಟೆಂಟ್ ಆಗಿ ಇರ್ತಾರೆ ಅಂತ ಚಾಲೆಂಜ್ ಮಾಡೋದಿದೆಯಲ್ಲ, ಅದು ಸ್ವಲ್ಪ ಓವರ್ ಆಯ್ತು. ಬಿಗ್ ಬಾಸ್ ಮನೆಯಲ್ಲಿ ಯಾವ ಸ್ಪರ್ಧಿ ಎಲ್ಲಿರಬೇಕು ಅಂತ ಡಿಸೈಡ್ ಮಾಡೋದು ಜನ, ಬಿಗ್ ಬಾಸ್ ಸ್ಪರ್ಧಿಗಳಾಗಿ ಸ್ಪರ್ಧಿಗಳ ಮನೆಯವರಾಗ್ಲಿ ಅಲ್ಲ. ಹೀಗಾಗಿ ಜನರ ಆಶೀರ್ವಾದದಿಂದ ಟಾಪ್ 2ನಲ್ಲಿ ಇರ್ಲಿ ಅಂತ ಕೇಳ್ಕೊಳ್ಳೋದು ಬೇರೆ, ಇದ್ದೇ ಇರ್ತಾಳೆ ಅಂತ ಚಾಲೆಂಜ್ ಮಾಡೋದು ಬೇರೆ. ಕಾವ್ಯ ತಮ್ಮ ಆಡಿರೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಕಾವ್ಯ ಆಟವನ್ನ ಬಿಗ್ ಬಾಸ್ ಮನೆ ಮಂದಿಯೇ ಒಪ್ಕೊಂಡಿದ್ದಾರೆ, ಇನ್ನು ಜನ ಒಪ್ಕೊಳ್ಳದೆ ಇರ್ತಾರಾ ಹೇಳಿ? ಹೀಗಾಗಿ ಕಾವ್ಯ ಸಹೋದರ ಬಿಲ್ಡಪ್ ಡೈಲಾಗ್ಗಳನ್ನ ಹೊಡೆಯೋದು ಬೇಕಿರ್ಲಿಲ್ಲ. ಎಲ್ಲೋ ಕಾರ್ತಿಕ್ ಆಡಿದ ಮಾತುಗಳು ಕಾವ್ಯಾಗೆ ಸ್ವಲ್ಪ ನೆಗೆಟಿವ್ ಆದ್ರೂ ಅನುಮಾನ ಇಲ್ಲ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.